Hello guys, welcome back to 77 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಾವು ನಿಮ್ಮ ಪ್ರೀತಿಯಲ್ಲಿ ಪ್ರೆಸೆಂಟ್ಲಿ ಏನ್ ಸಿಚುವೇಶನ್ ಓಡ್ತಾ ಇದೆ ಅಂತ ಹೇಳಿ ನೋಡೋಣ. ನಾನಿಲ್ಲಿ ಕಾರ್ಡ್ನ ಶಫಲ್ ಮಾಡಿ ತೆಗಿತೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ಫೋನ್ ನಂಬರ್ ಇರುತ್ತೆ. ಅದಕ್ಕೆ ನೀವು ವಾಟ್ಸಪ್ ಆದ್ರೂ ಮಾಡ್ಬೋದು, ಇಲ್ಲ ಕಾಲ್ ಬೇಕಂದ್ರೂ ಮಾಡ್ಬೋದು. ನಾನು ಇಲ್ಲಿ ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ಶಫಲ್ ನೋಡಿ. ಅಂಡ್ ಇಲ್ಲಿ ಶಫಲ್ ಮಾಡುವಾಗ ತುಂಬಾ ಲೈಕ್ ಏನೋ ಡಿಸ್ಟರ್ಬೆನ್ಸ್ ತರ ಫೀಲ್ ಆಗ್ತಾ ಇದೆ. ಅಷ್ಟೊಂದು ಸ್ಮೂತ್ ಆಗಿ ಕಾರ್ಡ್ ಶಫಲ್ ಆಗ್ತಾ ಇಲ್ಲ. ನಿಮ್ಮ ವ್ಯಕ್ತಿಯ ಹೆಸರನ್ನಾದ್ರೂ ಹೇಳ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಮ ವ್ಯಕ್ತಿಯ ಮುಖನಾದ್ರೂ ನೆನ್ಸ್ಕೊಂಡು ನೀವು ಕಾರ್ಡ್ಸ್ನ ನೋಡ್ಬೋದು. ಇನ್ನು ನಿಮ್ಮ ಎಲ್ಲರ ಕಾಮೆಂಟ್ಸ್ ನಾನು ಓದ್ತಾ ಇದ್ದೀನಿ. ಯಾರಿಗಾದ್ರೂ ಯಾವ್ದಾದ್ರು ಸ್ಪೆಸಿಫಿಕ್ ಆಗಿರುವಂತ ಟಾಪಿಕ್ ಮೇಲೆ ವಿಡಿಯೋ ಮಾಡ್ಬೇಕಂತ ಹೇಳಿದ್ರೆ ನನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ನೀವು ಅದನ್ನ ಮೆನ್ಷನ್ ಮಾಡ್ಬೋದು. ಕಾರ್ಡ್ಸ್ನ ಸಪ್ರೇಟ್ ಮಾಡುವಾಗ್ಲೇನೆ ತುಂಬಾ ಗ್ಯಾಪ್ ಬ್ರೇಕ್ ಆಗ್ತಾ ಇದೆ, ಗ್ಯಾಪ್ ಬರ್ತಾ ಇದೆ. ಸೊ ಗೊತ್ತಿಲ್ಲ ಏನಂತ ಹೇಳಿ ನೋಡೋಣ. ಕ್ಲಿಯರ್ ಆಗಿ ಒಂದೊಂದೇ ಕಾರ್ಡ್ಸ್ನ ತೆಗ್ದು ನಾನು ಇಲ್ಲಿ 5 ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಯಾವ ಕಾರ್ಡ್ಸ್ನು ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ ಮುಖಾಂತರ ಉತ್ತರನ ತೆಗಿತಾ ಇದ್ದೀನಿ. ಇನ್ ಕೇಸ್ ಲಾಸ್ಟ್ ಕಾರ್ಡ್ ಅಲ್ಲಿ ನನಗೆ ಉತ್ತರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ಸಿಲ್ಲ ಅಂದ್ರೆ ಆನ್ಸರು, ನಾನು ಯೂನಿವರ್ಸ್ ಇಂದ ಇನ್ನೊಂದು ಕಾರ್ಡ್ಸ್ ತೆಗಿತೀನಿ, ಏನು ಸಜೆಷನ್ ಬರುತ್ತೆ ಅಂತ ನೋಡೋದಕ್ಕೆ. ಸದ್ಯಕ್ಕೆ 5 ಕಾರ್ಡ್ಸ್ನ ತೆಗ್ದಿದ್ದೀನಿ. ನೋಡೋಣ ಇವಾಗ ಒಂದೊಂದೇ ಕಾರ್ಡ್ಸ್ ಅಲ್ಲಿ ಏನ್ ಬರುತ್ತೆ ಅಂತ ಹೇಳಿ. ಸೊ ಇಲ್ಲಿ ಮೊದಲನೇ ಕಾರ್ಡ್ ಬಂದ್ಬಿಟ್ಟು 8 ಆಫ್ ಸ್ವೋರ್ಡ್ಸ್ ಬಂದಿದೆ. ಈ ವ್ಯಕ್ತಿ ಸದ್ಯದ ಪರಿಸ್ಥಿತಿಲಿ ಇಲ್ಲಿ ಒಂಥರ ಟ್ರ್ಯಾಪ್ ಆಗಿರೋ ತರ ಈ ಪ್ರೀತಿಯಲ್ಲಿ ಫೀಲ್ ಮಾಡ್ತಾ ಇದ್ದಾರೆ. ರಿಲೇಶನ್ಶಿಪ್ ಅಲ್ಲಿ ಏನು ಗ್ರೋತ್ ಕಾಣಿಸ್ತಾ ಇಲ್ಲ ಇವ್ರಿಗೆ. ಅವ್ರು ಎಷ್ಟೇ ಎಫರ್ಟ್ ಹಾಕಿ ಎಷ್ಟೇ ಪಾಸಿಬಿಲಿಟೀಸ್ ತಗೊಂಡ್ ಬರಕ್ಕೆ ಟ್ರೈ ಮಾಡಿದ್ರು ಕೂಡ ಈ ವ್ಯಕ್ತಿಗೆ ಏನು ರಿಸಲ್ಟ್ ಸಿಗ್ತಾ ಇಲ್ಲ. ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಫೈಟ್ಸ್ಗಳಾಗಿದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಮೆಂಟಲಿ ತುಂಬಾ ಸ್ಟಕ್ ಆಗಿದ್ದಾರೆ, ತುಂಬಾನೇ ಫ್ರಸ್ಟ್ರೇಟೆಡ್ ಆಗಿದ್ದಾರೆ. ಇದು ಜಸ್ಟ್ ಸಿಚುವೇಶನಲ್ ಕಾರ್ಡ್. ಸದ್ಯದ ಪರಿಸ್ಥಿತಿ ಈ ತರ ಇರ್ಬೋದು ಇವರಿಗೆ. ಇವರಿಗೆ ಸದ್ಯಕ್ಕೆ ಜನ ನನ್ ಸುತ್ತ ಇದ್ದಾರೆ, ಬಟ್ ನನ್ನ ಹೆಲ್ಪಿಗೆ ಯಾರೂ ಇಲ್ಲ, ನನ್ನ ಒಂದು ಟ್ರೂ ಫೀಲಿಂಗ್ಸ್ನ ಯಾರು ಅರ್ಥ ಮಾಡ್ಕೋತಿಲ್ಲ ಅಂತ ಈ ವ್ಯಕ್ತಿ ಫೀಲ್ ಮಾಡ್ತಾ ಇದ್ದಾರೆ.
ಬಟ್ ಈ ವ್ಯಕ್ತಿ ಇನ್ನೊಂದ್ ಕಡೆ ಇವರ ಯಾವುದೇ ಒಂದು ಫೀಲಿಂಗ್ಸ್ನ ಯಾರ ಜೊತೆನೂ ಶೇರ್ ಮಾಡೋಕ್ ಕೂಡ ರೆಡಿ ಇಲ್ಲ. ಅಟ್ the same time ಯಾರ ಹೆಲ್ಪನ್ನು ತಗೊಳ್ಳೋದಕ್ಕೂ ಕೂಡ ರೆಡಿ ಇಲ್ಲ. ಮತ್ತೆ ಇವರ ಥಿಂಗ್ಸ್ ಎಲ್ಲ ಏನಿದೆ, ಫೀಲಿಂಗ್ಸ್ ಏನಿದೆ, ತುಂಬಾನೇ ಹೈಡ್ ಮಾಡಿ ಇಡ್ತಾ ಇದ್ದಾರೆ. ಮೆಂಟಲಿ ತುಂಬಾ ಸ್ಟಕ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಇವರಿಗೆ ಎಲ್ಲ ಮಾಡ್ಬೇಕು ಅಂತ ಆಸೆ ಇದೆ, ಬಟ್ ಆದ್ರೆ ಏನು ಮಾಡಕ್ಕಾಗದೇ ಇರುವಂತ ಸಿಚುವೇಶನ್ ಬಂದಿದೆ. ಫಾರ್ ಎಕ್ಸಾಂಪಲ್, ಒಂದು ಪುಟ್ಟ ಮಗು ಹುಟ್ಟಿದಾಗ ಮನೆಯಲ್ಲಿ ಆ ತಾಯಿಗೆ ಹೊರಗಡೆ ಹೋಗ್ಬೇಕು, ಓಡಾಡ್ಬೇಕು ಎಲ್ಲ, ಮತ್ತೆ ನನ್ನ ಬ್ಯಾಕ್ ಟು ಲೈಫ್ಗೆ ಹೋಗ್ಬೇಕು ಅಂತ ಆಸೆ ಇರತ್ತೆ. ಆದ್ರೆ ಆ ಚಿಕ್ಕ ಮಗು ಇನ್ನು ಎಳೆ ಮಗು ಆಗಿರೋದ್ರಿಂದ ಅದನ್ನ ಎಲ್ಲೂ ಕರ್ಕೊಂಡು ಹೋಗಂಗಿರಲ್ಲ, ಹೊರಗಡೆ ಎಲ್ಲೂ ಎಕ್ಸ್ಪ್ಲೋಸ್ ಮಾಡಂಗಿರ, ಅಂದ್ರೆ ಲೈಕ್ ಡಸ್ಟ್ಗೆಲ್ಲ ಕರ್ಕೊಂಡು ಹೋಗಂಗಿರಲ್ಲ. ಸೊ ಅದಕ್ಕೋಸ್ಕರ ತಾಯಿ ಒಂದಷ್ಟು ದಿನ ಮನೇಲೇ ಇರ್ಬೇಕಾಗತ್ತಲ್ಲ, ಆ ತರ ಒಂಥರ ಕಟ್ಟಾಕಿರುವಂತ ಸಿಚುವೇಶನ್ ಇವ್ರಿಗೆ ತೋರಿಸ್ತಾ ಇದೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು the tower ಬಂದಿದೆ. The tower ಬಂದ್ಬಿಟ್ಟು ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್, ಲೈಕ್ ನೀವು ಜೀವನದಲ್ಲಿ ಆಗತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲ್ಲ, ಅಥವಾ ನಿಮ್ಮ ಒಂದು ಲವ್ ಲೈಫ್ ಅಲ್ಲಿ ಇದು ಆಗತ್ತೆ ಅಂತ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ನೀವಾಗಿರ್ಬೋದು ಅಥವಾ ಅವರಾಗಿರ್ಬೋದು. ಆ ಥರ ಒಂದು ಏನೋ ಸಿಚುವೇಶನ್ ಆಗಿ ಎಲ್ಲದು ಡೆಸ್ಟ್ರಾಯ್ ಆಗಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇವಾಗ ಏನೇ ಒಂದು ಆಗಿದ್ರು, ಯಾವುದೇ ಜಗಳಗಳಾಗಿದ್ರು, ನೀವು ಇಬ್ರು ಯಾವುದೇ ಒಂದು ವಿಷಯದಿಂದ ನೀವು ದೂರ ಆಗಿದ್ರು ಕೂಡ ಲೈಕ್ ಅದು ಎಂಡ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಸಮಥಿಂಗ್ ನ್ಯೂ ಟು ಬಿಗಿನ್, ಏನೋ ಹೊಸದಾಗಿ ಶುರು ಮಾಡ್ಬೇಕಾಗಿರತ್ತೆ. ಇಲ್ಲ ಅಂದ್ರೆ ಸಂಬಂಧಗಳು ಹಾಳಾಗಿದ್ರೆ ಅದನ್ನೇ ಕೂತು ಮಾತಾಡ್ಕೊಂಡು ಮತ್ತೆ ರೀಬಿಲ್ಡ್ ಮಾಡ್ಕೊಳ್ಳುವಂತ ಚಾನ್ಸಸ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನೀವು ಇಲ್ಲ ಅವರು ಏನಾಗಿದೆ, ಯಾವುದಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ, ಆಲ್ ಆಫ್ ಸಡನ್ ಯಾಕೆ ನಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಈ ತರ ಆಯ್ತು ಅಂತ ಹೇಳಿ ಎಲ್ಲದನ್ನು ತಿಳ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ರಿಲೇಶನ್ಶಿಪ್ನ ಏನೇ ಒಂದು ತೊಂದರೆಗಳಾಗಿದ್ರು ಕೂಡ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳುವಂತ ಚಾನ್ಸಸ್ಸು ತುಂಬಾ ಜಾಸ್ತಿ ಇದೆ. ಇಲ್ಲಿ ಒಂದು ಟವರ್ಗೆ ಆಲ್ ಆಫ್ ಸಡನ್ ಯಾವ ತರ ಸಿಡ್ಲು ಹೊಡೆದ್ಬಿಟ್ಟು ಎಲ್ಲರೂ ಬಿದ್ದೋಗ್ತಿರೋದು, ಎಲ್ಲ ಶಾಕ್ ಆಗಿರೋದು, ಯಾರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಲ್ವಾ, ಈ ತರ ಸಿಡ್ಲು ಬಂದ್ಬಿಟ್ಟು ಈ ತರ ಆಗುತ್ತೆ ಅಂತ ಹೇಳಿ. ಆ ಒಂದು ಸಿಚುವೇಶನ್ ಕೂಡ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಕ್ರಿಯೇಟ್ ಆಗಿದೆ. ಇದು ಒಂದು ಲೈಕ್ ಏನು ಈ ಕಾರ್ಡ್ ಬಂತು ಅಂದ್ರೆ ರಿಲೇಶನ್ಶಿಪ್ ಅಲ್ಲಿ ಲೈಕ್ ಕೂತು ಮಾತಾಡ್ಕೊಂಡ್ರೆ ಸಮಸ್ಯೆ ಬಗೆಹರಿಬಹುದು ಅಂತ ಹೇಳಿ. ಅಂಡ್ ರಿಲೇಶನ್ಶಿಪ್ ಅಲ್ಲಿ ಯಾವುದೋ ಒಂದು ನ್ಯೂ ಬಿಗಿನಿಂಗ್ ಆಗ್ತಾ ಇದೆ. ಇನ್ ಕೇಸ್ ಯಾರಾದ್ರೂ ಹೊಸ ರಿಲೇಶನ್ಶಿಪ್ಗೆ ಹೋಗ್ಬೇಕು ಅಂತ ಹೇಳಿ ಅನ್ಕೊಂಡಿದ್ರೆ ನೀವು ಝೀರೋ ಇಂದ ಶುರು ಮಾಡ್ಬೇಕಾಗತ್ತೆ, ಅಂದ್ರೆ ಸ್ಕ್ರಾಚ್ ಇಂದಾನೇ ನೀವು ಎಲ್ಲದನ್ನು ಶುರು ಮಾಡ್ಬೇಕಾಗತ್ತೆ.
ನಿಮ್ಗೆ ಸದ್ಯಕ್ಕೆ, ನಿಮಗೆ ಇಲ್ಲ ಅವರಿಗೆ, ಥಿಂಗ್ಸ್ ಯಾವುದು ನನ್ನ ಕಂಟ್ರೋಲ್ ಅಲ್ಲಿ ಇಲ್ಲ, ಎಲ್ಲ ಔಟ್ ಆಫ್ ಕಂಟ್ರೋಲ್ ಆಗಿದೆ. ಒಂಥರ ನಿಮ್ ಕಂಫರ್ಟ್ ಝೋನ್ ಇಂದ ಹೊರಗಡೆ ಬರುವಂತ ಸಿಚುವೇಶನ್, ತುಂಬಾನೇ ಸಫರ್ ಆಗ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಸಫರ್ ಆಗ್ತಿರೋದು, ಆಲ್ ಆಫ್ ಸಡನ್ ಶಾಕ್ ಆಗಿರೋದು, ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗದೆ ಇರೋದು, ತುಂಬಾನೇ ಕನ್ಫ್ಯೂಸ್ಡ್ ಆಗಿರೋದು, ತುಂಬಾ ಸ್ಟಕ್ ಆಗಿರುವಂತ ಎನರ್ಜಿ ಎಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಸಡನ್ ಆಗಿ ಒಂದು ಬಿಲ್ಡಿಂಗ್ ಇಂದ ಒಂದು ವ್ಯಕ್ತಿ ಲೈಕ್ ಏನು ಕಾಲ್ ಜಾರಿ ಏನಾದ್ರು ಸ್ಕಿಡ್ ಆದ್ರು ಅಂದ್ರೆ ಯಾವ ತರ ಒಂದು ಮೂಮೆಂಟ್ ಇರತ್ತೆ, ಅವರಿಗೆ ಎಷ್ಟು ಶಾಕ್ ಅಲ್ಲಿ ಇರ್ತಾರೆ, ಅದೇ ತರ ಒಂದು ಶಾಕಿಂಗ್ ಸಿಚುವೇಶನ್ ಇಲ್ಲಿ ಕ್ರಿಯೇಟ್ ಆಗಿದೆ. ಡೆಫಿನೆಟ್ಲಿ ಇಲ್ಲಿ ನೀವು ರಿಲೇಶನ್ಶಿಪ್ ಅಲ್ಲಿ ಕೂತು ಮಾತಾಡ್ಕೊಂಡ್ರೆ ಅದೇನೇ ಸಮಸ್ಯೆ ಇದ್ರೂ ನೀವು ಬಗೆಹರಿಸ್ಕೊಳ್ಬಹುದು. ಇಲ್ಲಿ ಒಂದು ಪರ್ಸನ್ ತುಂಬಾ ಡಿಸಿಪ್ಲಿನ್ ಆಗಿರೋದು ಕಾಣಿಸ್ತಾ ಇದೆ, ತುಂಬಾನೇ ಸ್ಟ್ರಿಕ್ಟ್ ಆಗಿರೋ ಪರ್ಸನಾಲಿಟಿ ಕಾಣಿಸ್ತಾ ಇದೆ. ಯಾರೋ ಒಬ್ರು ಥಿಂಗ್ಸ್ ನೆಲ್ಲ ಫಾಲೋ ಮಾಡೋರು, ರೂಲ್ಸ್ ನ ಫಾಲೋ ಮಾಡುವಂತ ಜನ ಇಲ್ಲಿ ಕಾಣಿಸ್ತಾ ಇದ್ದಾರೆ. ಅದ್ರಿಂದ ಇನ್ನೊಂದು ಪರ್ಸನ್ ತುಂಬಾನೇ ಫ್ರಸ್ಟ್ರೇಟ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈನ್ ಆಫ್ ವಾಂಡ್ಸ್ ಬರ್ತಾ ಇದೆ. ನೈನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಲೈಕ್ ಏನು ಇದು ಸಿಚುವೇಶನಲ್ ಕಾರ್ಡು. ಸದ್ಯಕ್ಕೆ ಈ ವ್ಯಕ್ತಿಯ ಪರಿಸ್ಥಿತಿ ತುಂಬಾನೇ ರೆಸ್ಪಾನ್ಸಿಬಿಲಿಟೀಸ್ ತಗೊಂಡಿರೋದು ಕಾಣಿಸ್ತಾ ಇದೆ. ಮೇ ಬಿ ಈ ಪರ್ಸನ್ ನೀವು ಯಾರ ಬಗ್ಗೆ ನೋಡ್ತಿದ್ದೀರಾ, ಅವರು ಒಂದಕ್ಕಿಂತ ಜಾಸ್ತಿ ರಿಲೇಶನ್ಶಿಪ್ ನ ಹ್ಯಾಂಡಲ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ಬೋದು. ಆ ಕಾರಣದಿಂದ ಈ ವ್ಯಕ್ತಿ ತುಂಬಾನೇ ಸುಸ್ತಾಗಿರ್ಬೋದು, ಅಥವಾ ಇವ್ರ ಕೈಯಲ್ಲಿ ಸದ್ಯಕ್ಕೆ ಎರಡು ಕಡೆ ಜಗಲ್ ಮಾಡೋದಕ್ಕೆ ಆಗ್ತಿಲ್ಲ ಅಂತ ಹೇಳಿ ಅನ್ನಿಸ್ತಾ ಇದೆ. ಈ ವ್ಯಕ್ತಿ ಇಷ್ಟು ಸುಸ್ತಾಗಿದ್ರು ಕೂಡ ನನ್ನ ಕೈಯಲ್ಲಿ ಆಗತ್ತೆ ಅಂತ ಹೇಳಿ ನಿಂತ್ಕೊಂಡಿದ್ದಾರೆ. ಯಾರ ಹತ್ರನೂ ಏನಾಗ್ತಾ ಇದೆ ಅಂತ ಹೇಳಿ ಇವರು ಹೇಳ್ಕೊಳ್ತಾ ಇಲ್ಲ. ನನ್ನ ಕಂಟ್ರೋಲ್ ಅಲ್ಲಿ ಎಲ್ಲ ಇದೆ, ನಾನು ಕಂಟ್ರೋಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಭ್ರಮೆಯಲ್ಲಿ ಎಲ್ಲದನ್ನು ನೋಡ್ತಾ ಇದ್ದಾರೆ. ಈ ವ್ಯಕ್ತಿ ನಿಮ್ಮನ್ನ ಸೋಷಿಯಲ್ ಮೀಡಿಯಾದಲ್ಲಿ ಚೆಕ್ ಮಾಡ್ತಿರುವಂತ ಚಾನ್ಸಸ್ ಇದೆ, ಇನ್ ಕೇಸ್ ನೀವು ಬ್ರೇಕಪ್ ಸಿಚುವೇಶನ್ ಅಲ್ಲಿ ಇದ್ರೆ. Because ಈ ವ್ಯಕ್ತಿ ಒಂದು ವಾಂಡ್ಸ್ ನ ಇಟ್ಕೊಂಡ್ಬಿಟ್ಟು ಎಲ್ಲರನ್ನು ನೋಡ್ತಾ ಇರೋ ತರ ಇಲ್ಲಿ ಸಿಂಬಲೈಸ್ ಮಾಡುತ್ತಲ್ವಾ. ಸೊ ಇದು ಬಂದ್ಬಿಟ್ಟು ಎಲ್ಲರ ಮೇಲೂ ಕಣ್ಣಿಟ್ಟಿರೋದು, ಎಲ್ಲರ ಜೀವನದಲ್ಲೂ ಏನೇನಾಗ್ತಿದೆ ಅಂತ ನೋಡ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿಗೆ ಈ ವ್ಯಕ್ತಿ ತುಂಬಾನೇ ಅಲರ್ಟ್ ಆಗಿ ನಾನು ಎಲ್ಲದನ್ನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಿಂತ್ಕೊಂಡಿದ್ದಾರೆ. ಅವ್ರ ಕೈಯಲ್ಲಿ ಆಗಲ್ಲ ಅಂತ ಹೇಳಿ ಗೊತ್ತಿದ್ರು ಕೂಡ ಮತ್ತೆ ಆ ಕಾರ್ಯಕ್ಕೆ ಇವರು ಕೈ ಹಾಕ್ತಿದ್ದಾರೆ. ಈ ವ್ಯಕ್ತಿ ತುಂಬಾನೇ ಲೈಕ್ ಏನು ಪಾಸ್ಟ್ ಅಲ್ಲಿ ತುಂಬಾ ಇವರಿಗೆ ಟ್ರಾಮಾಗಳಾಗಿರ್ಬೋದು ಅಥವಾ ಹರ್ಟ್ ಆಗಿರ್ಬೋದು ಅಥವಾ ತುಂಬಾನೇ ಮನಸ್ಸಿಗೆ ಗಾಯಗಳಾಗಿರುವಂತದ್ದು ಎಲ್ಲದು ಕಾಣಿಸ್ತಾ ಇದೆ ಇಲ್ಲಿ. And at the same time ಕೈ ಕಟ್ಟಾಕಿರುವಂತ situation, all of sudden tower ಬಂದ್ಬಿಟ್ಟು ಎಲ್ಲ ರಿಲೇಶನ್ಶಿಪ್ ಎಲ್ಲ ತುಂಬಾ ಲೈಕ್ ಏನು ತುಂಬಾನೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಡೆಸ್ಟ್ರಾಯ್ ಆಗಿರೋದು ಅದೆಲ್ಲ ಕಾಣಿಸ್ತಾ ಇದೆ. ಅಂಡ್ ಆದ್ರೂ ಕೂಡ ಈ ಪರ್ಸನ್ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಹೇಳಿ ಆ ಛಲದಿಂದ ನಿಂತ್ಕೊಂಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ನನ್ನ ಕೈಲಾಗತ್ತೆ, ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ. ಇವರಿಗೆ ಸಂಬಂಧದಲ್ಲಿ ಸಾಮರಸ್ಯದ ಕಾಣಿಸ್ತಾ ಇಲ್ಲ. ಅದಾದ್ಮೇಲೆ ಯಾರೂ ನನ್ನ ಕಡೆ ಬಂದು ನನ್ನ ಪ್ರೀತಿನ ಅಥವಾ ನನ್ನಲ್ಲಿರುವಂಥದ್ದು ಏನನ್ನು ಸ್ಟೀಲ್ ಮಾಡ್ಕೊಂಡು ಕತ್ಕೊಂಡು ಹೋಗ್ತಾರೆ ಅಂತ ಯಾವಾಗ್ಲೂ ಭಯ ಪಡ್ತಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಓವರ್ ಪ್ರೊಟೆಕ್ಟ್ ಮಾಡ್ತಿರೋದು ಕಾಣಿಸ್ತಿದೆ. ಯಾರೋ ಒಬ್ರು ಪ್ರೀತಿಸುವಂತ ಪರ್ಸನ್ ಹೈಡ್ ಮಾಡಿಟ್ಟಿರ್ಬೋದು ಅಥವಾ ಯಾರಿಗೂ ಗೊತ್ತೇ ಆಗದೆ ಇರೋ ತರ ಪ್ರೊಟೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ಬೋದು. ಈ ವ್ಯಕ್ತಿಗೆ ಯಾರು ಇದನ್ನ ಮಾಡು ಅಂತ ಹೇಳಿಲ್ಲ, ಬಟ್ ಸ್ಟಿಲ್ ಅವರಾಗೆ ರೆಸ್ಪಾನ್ಸಿಬಿಲಿಟೀಸ್ ನ ತಗೊಂಡ್ಬಿಟ್ಟು ನಾನು ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ. ಇದು ಸಿಚುವೇಶನಲ್ ಕಾರ್ಡ್ ಆಗಿರೋದ್ರಿಂದ ಈ ವ್ಯಕ್ತಿಯ ಪರಿಸ್ಥಿತಿ ಈ ತರ ಸದ್ಯಕ್ಕಿದೆ, ಮುಂದೆ ಚೇಂಜ್ ಆಗ್ಬೋದು. ಅಂಡ್ ಇವರು ಬ್ಯಾಲೆನ್ಸ್ ತಗೊಂಡ್ಬರೋದಕ್ಕೆ ತುಂಬಾನೇ ಟ್ರೈ ಮಾಡ್ತಿದ್ದಾರೆ ಅವ್ರ ಜೀವನದಲ್ಲಿ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ನಾನೀಗ ಆಲ್ರೆಡಿ ಹೇಳಿರೋ ತರ ಈ ವ್ಯಕ್ತಿ ತುಂಬಾನೇ ಜೀವನದಲ್ಲಿ ರಿಲೇಶನ್ಶಿಪ್ ಸಲುವಾಗಿ ತುಂಬಾನೇ ವರ್ಕ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ತುಂಬಾ ಅಬ್ಸ್ಟಿಕಲ್ಸ್ ನ ನೋಡ್ತಾ ಇದ್ದಾರೆ, ತುಂಬಾ ಓವರ್ಕಮ್ ಮಾಡ್ತಿದ್ದಾರೆ. ಎಷ್ಟಾದ್ರೂ ಸಿಚುವೇಶನ್ ಕಷ್ಟ ಇದ್ರೂ ಪರವಾಗಿಲ್ಲ, ನಾನು ಅದಕ್ಕೆ ಸ್ಟ್ಯಾಂಡ್ ತಗೊಂಡು ನಿಂತ್ಕೋತೀನಿ ಅಂತ ಹೇಳಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂಡಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ತುಂಬಾನೇ ಸ್ಟ್ರೆಂತ್ ಜಾಸ್ತಿ ಇದೆ ನನಗೆ ಅಂತ ಹೇಳಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂಡಿದ್ದಾರೆ. ಈ ಪರ್ಸನ್ ಏನಂದ್ರೆ, ನಾನು ಕರೆಕ್ಟ್ ಆಗಿದ್ದೀನಿ, ನಾನು ನನ್ನ ಒಂದು ದಾರಿ ಕರೆಕ್ಟ್ ಆಗಿದೆ, ನಾನು ಯಾವುದೇ ತಪ್ಪು ದಾರಿನ ಹಿಡಿತಾ ಇಲ್ಲ ಅಂತ ಹೇಳಿ ಅವ್ರಿಗವರು ಅನ್ಕೊಂಡಿದ್ದಾರೆ. ನಾನು ಪ್ರಾಪರ್ ಆಗಿರೋ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ದೀನಿ ಅಂತ ಅವರು ಫೀಲ್ ಮಾಡ್ತಾ ಇದ್ದಾರೆ. ಅಂಡ್ ಇದು ಅಷ್ಟೇ ಸಿಚುವೇಶನಲ್ ಕಾರ್ಡು. ಈ ಸಿಚುವೇಶನ್ ಮತ್ತೆ ಚೇಂಜ್ ಆಗ್ಬೋದು, ಈ ವ್ಯಕ್ತಿಯ ಮನಸ್ಸು ಕೂಡ ಮತ್ತೆ ಚೇಂಜ್ ಆಗ್ಬೋದು. ಈ ರಿಲೇಶನ್ಶಿಪ್ ಅಲ್ಲಿ ಇವರು ಯಾವುದೋ ಒಂದು ವಿಷಯವಾಗಿ ಬಹಳಷ್ಟು ಫೈಟ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಮತ್ತೆ ಈ ಒಂದು ವಿಷಯಕ್ಕೆ ಏನಕ್ಕೆ ಫೈಟ್ ಮಾಡ್ತಿದಾರಲ್ಲ, ಈ ಒಂದು ಫೈಟ್ ಮಾಡ್ತಿರೋದು ಚೇಂಜ್ ಆಗುವಂತ ಚಾನ್ಸಸ್ ಇದೆ ಇವ್ರಿಗೆ. ಮತ್ತೆ ಲೈಕ್ ಇವನು ಚೇಂಜ್ ಆಗೋದು ಅಂದ್ರೆ ಇವ್ರು ಏನಕ್ಕೆ ಫೈಟ್ ಮಾಡ್ತಿದ್ದಾರೆ ಅದು ಇವ್ರ ಕಡೆನೇ ಆಗುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಇವರ ಒಂದು ಲೈಕ್ ಇವನು ಇವ್ರಿಗೆ ಜೀವನದಲ್ಲಿ ಎಲ್ಲಾನು ಸ್ಟೇಬಲ್ ಆಗಿರ್ಬೇಕು, ರಿಲೇಶನ್ಶಿಪ್ ಅಲ್ಲಿ ಸ್ಟೇಬಲ್ ಆಗಿರ್ಬೇಕು, ವಿಕ್ಟ್ರಿ ಅನ್ನೋದು ಇವ್ರ ಕಡೆ ಇರ್ಬೇಕು ಅಂತ ಹೇಳಿ ಅಂತ ಯಾವಾಗ್ಲೂ ಫೀಲ್ ಮಾಡ್ತಾರೆ. ಅಂಡ್ ಇದು ಯಾವ ತರ ಪರ್ಸನ್ ಅಂದ್ರೆ, ಇವರು ಈ ಸ್ವರ್ಗನ ಭೂಮಿಗೆ ತಗೊಂಡ್ ಬರುವಂತ ಒಂದು ಪರ್ಸನಾಲಿಟಿ ಇರತ್ತಲ್ಲ, ಆ ತರ ಒಂದು ವ್ಯಕ್ತಿ ಇವರು. ಇವ್ರ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಇವರು ಅನ್ಕೊಂಡಿದ್ದಾರೆ. ಸೊ ಅದು ನಿಜ ಕೂಡ. ಈ ಪರ್ಸನ್ಗೆ ಒಂದು ಲೈಕ್ ಫೈಟಿಂಗ್ ಎನರ್ಜಿನೂ ತುಂಬಾ ಚೆನ್ನಾಗಿದೆ. ಈ ಪರ್ಸನ್ ಏನಾದ್ರು ಅನ್ಕೊಂಡ್ರೆ ಡೆಫಿನೆಟ್ಲಿ ಅದನ್ನ ಮಾಡುವಂತ ಪರ್ಸನ್, ಅದೇ ತರ ನಡ್ಕೊಂಡು ಅದೇ ದಾರಿಲಿ ಹೋಗಿ ಅದನ್ನ ಮಾಡುವಂತ ಪರ್ಸನ್ ಇವರು. ರಿಲೇಶನ್ಶಿಪ್ ಸಲುವಾಗಿ ತುಂಬಾನೇ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಏನೋ ಒಂದು ಮಾಡ್ಬೇಕು ಅಂತ ಹಠ ತೊಟ್ಬಿಟ್ಟು ಮಾಡ್ತಾ ಇರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಮೇ ಬಿ ಕೆಲವೊಂದ್ಸರಿ ಈ ಪರ್ಸನ್ ಬೇರೆಯವ್ರಿಗೆ ಬೈಯೋದು ಕೂಡ ಆಗುತ್ತೆ ಅಂತ ಅನ್ಸುತ್ತೆ. ನಿಮ್ಮಿಂದ ನಾನು ಈ ತರ ಮಾಡಿದೆ, ನಿಮ್ಮ ಒಂದು ಸಲುವಾಗಿ ನಾನು ಈ ತರ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಇನ್ನೇನಾದ್ರೂ ಒಂದಕ್ಕಿಂತ ಜಾಸ್ತಿ ರಿಲೇಶನ್ಶಿಪ್ ಅಲ್ಲಿ ಇವ್ರೇನಾದ್ರೂ ಇದ್ರು ಅಂದ್ರೆ ಡೆಫಿನೆಟ್ಲಿ ಆ ಒಂದು ರಿಲೇಶನ್ಶಿಪ್ ಅಲ್ಲೂ ಕೂಡ ಅವರು ಮಾತಾಡ್ಕೊಂಡು ಡೀಲ್ ಮಾಡ್ಕೊಂಡಿರ್ತಾರೆ. ಸಿ, ಲೈಕ್ ನನಗೆ ಈ ತರ ಒಂದು ಆಲ್ರೆಡಿ ಮದ್ವೆ ಆಗಿರ್ಬೋದು ಅಥವಾ ಲೈಕ್ ನಾನು ಇನ್ನೊಂದು ರಿಲೇಶನ್ಶಿಪ್ ಅಲ್ಲಿ ಇದ್ದೀನಿ ಅಂತ ಹೇಳಿ ಎಲ್ಲ ಇನ್ನೊಂದು ಬೇರೆ ವ್ಯಕ್ತಿಗೆ ತಿಳಿಸ್ಬಿಟ್ಟಿನೇ ಮಾಡ್ತಿರೋದು. ಯಾಕೆಂದ್ರೆ ಇಲ್ಲಿ ಒಂದು ಡೀಲ್ ಅಂತ ಬರುತ್ತೆ ಸೆವೆನ್ ಆಫ್ ವಾಂಡ್ಸ್ ಅಂದ ತಕ್ಷಣ. ಸೊ ಲಾಸ್ಟ್ ಅಲ್ಲಿ ತ್ರೀ ಆಫ್ ಸ್ವೋರ್ಡ್ಸ್ ಬಂದಿದೆ. ನೋಡೋಣ ತ್ರೀ ಆಫ್ ಸ್ವೋರ್ಡ್ಸ್ ಅಲ್ಲಿ ಏನ್ ಬರುತ್ತೆ ಅಂತ ಹೇಳಿ. ತ್ರೀ ಆಫ್ ಸ್ವೋರ್ಡ್ಸ್ ಬಂದ್ಬಿಟ್ಟು ಸಪ್ರೇಷನ್ ತೋರಿಸ್ತಾ ಇದೆ, ಹಾರ್ಟ್ ಬ್ರೇಕಿಂಗ್ ತೋರಿಸ್ತಾ ಇದೆ. ಇವಾಗ ನೋಡ್ಬೋದು, ಒಂದು ಹೃದಯಕ್ಕೆ ಮೂರು ಕತ್ತಿಗಳಿಂದ ಚುಚ್ಚಿದ್ರೆ ಏನಾಗುತ್ತೆ ಅಂತ ಹೇಳಿ ಅಷ್ಟು ಪೇನ್ ಆಗಿದೆ ಇವಾಗ ಅವರಿಗೆ. ಸದ್ಯಕ್ಕೆ ರಿಯಾಲಿಟಿ ಚೆಕ್ ಆಗ್ತಾ ಇದೆ. ಅವರ ಪ್ರೀತಿಯಲ್ಲಿ ರಿಯಾಲಿಟಿ ಚೆಕ್ ಅನ್ನೋದು ಆಗ್ತಿರ್ಬೋದು. ಯಾವುದೋ ಒಂದು ಲೈಕ್ ಏನು ಅವರಿಗೆ ಹ್ಯಾಶ್ ಟ್ರೂತ್ ಅಂತ ಹೇಳ್ಬೋದು. ತುಂಬಾನೇ ದೊಡ್ಡ ಒಂದು ಅವ್ರಿಗೆ ಗೊತ್ತಿಲ್ಲದೆ ಇರುವಂತ ಸತ್ಯ, ತುಂಬಾನೇ ಪೇನ್ಫುಲ್ ಆಗಿರುವಂತ ಸತ್ಯ ಅವ್ರಿಗೆ ಗೊತ್ತಾಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಯಾವುದೋ ಒಬ್ಬ ಪರ್ಸನ್ ಲಾಯಲ್ ಆಗಿಲ್ಲ, ತುಂಬಾ ಡಿಸ್ಲಾಯಲ್ ಆಗಿ ಇರೋದು ಅವರಿಗೆ ನೋವನ್ನ ತಂದು ಕೊಟ್ಟಿದೆ. ಆಮೇಲೆ ಇವರು ಸದ್ಯಕ್ಕೆ ಹೀಲ್ ಆಗ್ಬೇಕು. ಸದ್ಯದ ಪರಿಸ್ಥಿತಿಲಿ ಈ ವ್ಯಕ್ತಿ ತುಂಬಾನೇ ಫೀಲ್ ಮಾಡ್ಕೊಂಡಿರೋದು, ಅವರಿಗೆ ತುಂಬಾನೇ ಹರ್ಟ್ ಆಗಿರೋದು, ಎಮೋಷ್ನಲಿ ತುಂಬಾ ಹರ್ಟ್ ಆಗಿರೋದು, ತುಂಬಾ ಪೇನ್ಫುಲ್ ಆಗಿರೋ ಸಿಚುವೇಶನ್ ಹೋಗ್ತಾ ಇರೋದು ಕಾಣಿಸ್ತಾ ಇದೆ. ಇಲ್ಲಿ ಸಪ್ರೇಷನ್ ಕೆಲವೊಬ್ಬರಿಗೆ ತೋರಿಸ್ತಾ ಇದೆ, ಬ್ರೇಕಪ್ ಸಿಚುವೇಶನ್ ಕೆಲವೊಬ್ಬರಿಗೆ ತೋರಿಸ್ತಾ ಇದೆ. ಪಾಸ್ಟ್ ಅಲ್ಲಿ ಏನಾದ್ರು ಘಟನೆಗಳಾಗಿದ್ರೆ ತುಂಬಾನೇ ಹರ್ಟ್ ಆಗಿದ್ದಾರೆ ಆ ಘಟನೆಯಿಂದ. ಅವರು ಆ ಸಿಚುವೇಶನ್ ಇಂದ ಹೊರಗಡೆ ಬರೋದಕ್ಕೆ ತುಂಬಾ ಟ್ರೈ ಮಾಡ್ತಿದ್ದಾರೆ. ಈ ಪರ್ಸನ್ಗೆ ಸದ್ಯದ ಪರಿಸ್ಥಿತಿಗೆ ಹೀಲಿಂಗ್ ನ ಅವಶ್ಯಕತೆ ಇದೆ. ಸ್ವಲ್ಪ ಮೆಡಿಟೇಟ್ ಮಾಡ್ಬೇಕು, ಅವರನ್ನ ಅವರು ಬ್ಯಾಲೆನ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಕಾಮ್ ಆಗಿರ್ಬೇಕು, ಒಳ್ಳೆ ಪಾಸಿಟಿವ್ ಜನ ಜೊತೆ ಅವರು ಮಿಂಗಲ್ ಆಗ್ಬೇಕು. ಇದೆಲ್ಲದರ ಅವಶ್ಯಕತೆ ಈ ವ್ಯಕ್ತಿಗೆ ಖಂಡಿತವಾಗ್ಲೂ ಇದೆ. ಈ ವ್ಯಕ್ತಿ ತುಂಬಾನೇ ಲೈಕ್ ಏನು ಯಾವ ತರ ವಿರ್ಚುವಲಿ ಹರ್ಟ್ ಆಗಿರತ್ತೆ ಗೊತ್ತಾ? ಒಂದಕ್ಕಿಂತ ಜಾಸ್ತಿ ಪೆಟ್ಟುಗಳು ಇವ್ರ ಮೇಲೆ ಪದೇ ಪದೇ ಬಿದ್ದಿರೋದು ಆಗಿದೆ. ತುಂಬಾ ಡಿಸಪಾಯಿಂಟ್ಮೆಂಟ್ ಆಗಿದ್ದಾರೆ. ನಾನು ಈ ತರ ಅನ್ಕೊಂಡೇ ಇರ್ಲಿಲ್ಲ ಈ ವ್ಯಕ್ತಿನ, ಈ ವ್ಯಕ್ತಿ ಕಡೆಯಿಂದ ನನಗೆ ಈ ತರ ಮೋಸ ಆಗತ್ತೆ, ಇಷ್ಟೊಂದು ಹಾರ್ಟ್ ಬ್ರೇಕ್ ಆಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿ ಯಾರೋ ಒಬ್ಬ ಪರ್ಸನ್ ತುಂಬಾನೇ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಇದು ವಿರ್ಚುವಲಿ ಹರ್ಟ್ ಆಗಿರೋದು ಕಾಣಿಸ್ತಾ ಇದೆ, ಮೇಜರ್ ಆಗಿ ಹರ್ಟ್ ಆಗಿರೋದು ಕಾಣಿಸ್ತಾ ಇದೆ. ತುಂಬಾ ಡ್ರಾಮಾಗಳಾಗಿರ್ಬೋದು ರಿಲೇಶನ್ಶಿಪ್ ಅಲ್ಲಿ. ಆಮೇಲೆ ಲೈಕ್ ಇವನು ತುಂಬಾನೇ ಲೈಕ್ ಇವರ ಕಣ್ಣ ಹಿಂದೆ ಅಥವಾ ಬೆನ್ನ ಹಿಂದೆ ತುಂಬಾನೇ ನಾಟಕಗಳು ಆಗಿರುವಂತದ್ದು. ಆಲ್ ಆಫ್ ಸಡನ್ ಯಾವುದೋ ಒಂದು ಟ್ರೂತ್ ಇವರ ಕಣ್ಮುಂದೆ ಬಂದಿರೋದು ಎಲ್ಲಾನು ಇಲ್ಲಿ ಕಾಣಿಸ್ತಾ ಇದೆ.
ಇವರಿಗೆ ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಲೆಸನ್ ಕೂಡ ಟೀಚ್ ಆಗಿದೆ. ಇದು ಈ ಒಂದು ಘಟನೆಯಿಂದ ಏನೋ ಒಂದು ಪಾಠ ಕಲಿಬೇಕಿತ್ತು ಅವರು, ಅದನ್ನು ಕೂಡ ಇದು ಯೂನಿವರ್ಸ್ ಇವರಿಗೆ ಕಲಿಸ್ತಾ ಇದೆ. ತುಂಬಾ ಡೀಪ್ ಆಗಿ ಹರ್ಟ್ ಆಗಿದ್ದಾರೆ. ಸೊ ಸದ್ಯದ ಪರಿಸ್ಥಿತಿ ಇವ್ರದ್ದು ಈ ತರ ಇದೆ. ಡೀಪ್ ಆಗಿ ಹರ್ಟ್ ಆಗಿದ್ದಾರೆ, ಎಲ್ಲರನ್ನೂ ನೋಡ್ತಾ ಇದ್ದಾರೆ ವಿಜುವಲ್ ಆಗಿ. ಆಮೇಲೆ ನನ್ನ ಕೈಲಾಗತ್ತೆ ಅಂತ ನಿಂತ್ಕೊಂಡಿದ್ದಾರೆ. ಆಮೇಲೆ ಆಲ್ ಆಫ್ ಸಡನ್ ಏನೋ ಒಂದು ಇನ್ಸಿಡೆಂಟ್ ಆಗಿರೋದು ಇವ್ರ ಜೀವನದಲ್ಲಿ ಕಾಣಿಸ್ತಾ ಇದೆ. ಸದ್ಯದ ಪರಿಸ್ಥಿತಿಲಿ ನಾನು ಟ್ರ್ಯಾಪ್ ಆಗ್ಬಿಟ್ಟೆ, ನನಗೆ ಮೋಸ ಆಗಿದೆ ಅನ್ನೋ ತರ ಫೀಲ್ ಮಾಡ್ತಾ ಇದ್ದಾರೆ. ಸೊ ಗೈಸ್, ಇದು ಇವತ್ತಿನ ಒಂದು ಕಾರ್ಡ್ ರೀಡಿಂಗ್ ಆಗಿತ್ತು. ನಿಮ್ಮ ಒಂದು ಪ್ರೀತಿಯಲ್ಲಿ ಸದ್ಯದ ಪರಿಸ್ಥಿತಿಲಿ ಏನಾಗಿದೆ ಅಂತ ಹೇಳಿ. ಮುಂದಿನ ರೀಡಿಂಗ್ ಅಲ್ಲಿ ಮತ್ತೆ ಸಿಗೋಣ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್ ಜೊತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಇದೆ, ನೀವು ಕಾಲ್ ಮಾಡಿ ಪರ್ಸನಲ್ ರೀಡಿಂಗ್ನ ತಗೊಳ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಈ ರೀಡಿಂಗ್ನ ನೋಡಿ ಅಂಡ್ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಕಾಮೆಂಟ್ ಮೂಲಕ ತಿಳಿಸಿ. Thank you so much ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕಾಗಿ.